ನಮಸ್ತೆ ಎಲ್ರಿಗೂ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಆರಾಮ ಅಂತ ಅಂದ್ಕೋತೇನೆ. ನಾನು ಆರಾಮಾಗಿದ್ದೇನೆ. ನನ್ನ ಲಾಸ್ಟ್ ವಿಡಿಯೋನ ನೋಡಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿದ ಎಲ್ರಿಗೂ ಧನ್ಯವಾದಗಳು. ಈ ವಿಡಿಯೋನ ಫಸ್ಟ್ ಟೈಮ್ ನೋಡ್ತಿದ್ರೆ ಸಬ್ಸ್ಕ್ರೈಬ್ ಮಾಡಲಿಕ್ಕೆ ಮರಿಬೇಡಿ. ಮೊನ್ನೆ ತುಮಕೂರಿನವ್ರು ಮೆಸೇಜ್ ಹಾಕಿದ್ರು, ಡೈಲಿ ವಿಡಿಯೋ ಮಾಡಿ ಹಾಕಿ ಅಂತ. ಡೈಲಿ ಹಾಕಿದರೆ ನಂದು ಡೈಲಿ ರೊಟೀನ್ ವೀಡಿಯೋ ಮಾಡಬೇಕಾಗತ್ತೆ. ಅದೇ ಬ್ರೇಕ್ಫಾಸ್ಟು, ಅದೇ ಅಡಿಗೆ, ಅದೇ ನಮ್ಮ ಗಂಗಮ್ಮನ ಕಟ್ಟೋದು, ಬಟ್ಟೆ ವಾಶ್ ಮಾಡೋದು, ಅದೇ ಅದೇ ರೊಟೀನ್ ಆಗತ್ತೆ ನಂದು. ಅಪರೂಪಕ್ಕೆ ಆಚೆ ಈಚೆ ಹೋದಾಗ, ಎಲ್ಲರೂ ಸಿಕ್ಕಿದಾಗ, ಮೀಟ್ ಮಾಡಿದಾಗ, ಪೂಜೆ ಫಂಕ್ಷನ್ ಅಂತ ಹೇಳಿದಾಗ ನಾನು ಜಾಸ್ತಿಯಾಗಿ ವೀಡಿಯೋಗಳನ್ನ ಮಾಡಿ ಹಾಕ್ತಾ ಇದ್ದೇನೆ. ಇವತ್ತು ಬೆಳಗ್ಗೆಯಿಂದ ಏನೇನು ಮಾಡ್ತಾ ಇದ್ದೇನೆ ಅಂತ ವೀಡಿಯೋ ಮಾಡ್ತಾ ಇದ್ದೇನೆ. ಹಾಗೆಂತ ಡೈಲಿ ನಂದು ಡೈಲಿ ರೊಟೀನ್ ಮಾಡಲಿಕ್ಕೆ ನನಗಿಷ್ಟ ಇಲ್ಲ. ಸ್ಪೆಷಲ್ ಏನಾದರೂ ಇದ್ದರೆ ಖಂಡಿತ ನಾನು ಮನೆದು ವೀಡಿಯೋ ಮಾಡ್ತಾ ಇರ್ತೇನೆ. ಇಲ್ಲದಿದ್ದರೆ ಡೈಲಿ ಅಂದರೆ ನನಗೆ ವಾರದಲ್ಲಿ 3-4 ಡೇಸ್ ರೊಟ್ಟಿಯೇ ಮಾಡ್ತಾ ಇರ್ತೇನೆ. ನಿಮಗೆ ರೊಟ್ಟಿದೇ ಡೈಲಿ ಹೇಳಬೇಕಾಗತ್ತೆ ನಾನು. ಮತ್ತು ಸ್ಪೆಷಲ್ ಮಾಡಿದಾಗ ವೀಡಿಯೋ ಮಾಡ್ಬೋದಷ್ಟೇ ಹೊರತು ಬೆಳಿಗ್ಗೆ ಬೇರೆ ಬ್ರೇಕ್ಫಾಸ್ಟ್ ಕಮ್ಮಿ. ಯಾಕೆಂತ ಹೇಳಿದರೆ ರೊಟ್ಟಿಯೇ ಇಷ್ಟ ಎಲ್ರಿಗೂ. ಕೊಡಗಿನವರಿಗೆ ತುಂಬ ಜನರಿಗೆ ರೊಟ್ಟಿ ಇಷ್ಟ. ನಮ್ಮ ಮನೆಯಲ್ಲೂ ಅಷ್ಟೇ, ಅತ್ತೆಗೆಲ್ಲ ರೊಟ್ಟಿ ಅಂದರೆ ಡೈಲಿ ರೊಟ್ಟಿ ಮಾಡಿದರೂ ಬೇಜಾರಾಗಲ್ಲ. ನನ್ನ ಯಜಮಾನ್ರಿಗೂ ಅಷ್ಟೇ, ಡೈಲಿ ರೊಟ್ಟಿ ಮಾಡಿದರೂ ಬೇಜಾರಾಗಲ್ಲ. ದೋಸೆ 2 ಡೇಸ್ ದೋಸೆ ಮಾಡಿದರೆ, ನೀರು ದೋಸೆ ಮಾಡಿದರೆ ಅವರಿಗೆ ಬೋರ್ ಆಗ್ತದೆ. ಹಾಗೆ ಅದಕ್ಕೋಸ್ಕರ ಡೈಲಿ ರೊಟೀನ್ ನಂದಿಲ್ಲ. ಅಪರೂಪಕ್ಕೆಲ್ಲ ನಾನು ಗಂಗಮ್ಮನ ತೋರಿಸೋದು, ನಮ್ಮ ಲಕ್ಕಿನ ತೋರಿಸೋದೆಲ್ಲ ಮಾಡ್ತಾ ಇರ್ತೇನೆ ಅಷ್ಟೇ. ಇವತ್ತಿನ ನನ್ನ ದಿನವನ್ನು ಈ ವಿಡಿಯೋದಲ್ಲಿ ನೋಡಿ. ಇವತ್ತು ಮಾರ್ನಿಂಗ್ ಬದನೆ ಪಲ್ಯ ರೊಟ್ಟಿಗೆ ಕಾಂಬಿನೇಷನ್. ನಮ್ಮ ಕೊಡಗಿನ ಎಲ್ಲರ ಇಷ್ಟವಾದ ರೊಟ್ಟಿ ಕಾಂಬಿನೇಷನ್ ಇದು ಬದನೆ ಪಲ್ಯ. ಒಂದು ಬದನೆ ಸೀಸನ್ ಸ್ಟಾರ್ಟ್ ಆಯಿತು ಅಂತ ಹೇಳಿದರೆ ಎಲ್ಲರ ಮನೆಯಲ್ಲೂ ಬದನೆ ಪಲ್ಯ ಜಾಸ್ತಿ ಆಗ್ತಾ ಇರುತ್ತೆ. ನಾನು ಸಹ ಮಾಡಿದೆ ಇವತ್ತು. ಜೊತೆಗೆ ರೊಟ್ಟಿಗೂ ರೊಟ್ಟಿ ಮಾಡೋಕ್ಕೂ ರೆಡಿ ಮಾಡ್ತಾ ಇದ್ದೇನೆ. ರೊಟ್ಟಿ ಮತ್ತು ಬದನೆ ಪಲ್ಯ ಮಾಡೋಣ ಅಂತ ಹಿಟ್ಟು ರೆಡಿ ಆಗ್ತಾ ಇದೆ ನಂದು ರೊಟ್ಟಿಗೆ. ರೊಟ್ಟಿ ಹೇಗೆ ಮಾಡೋದು ಅಂತ ವಿಡಿಯೋ ಹೇಳಿದ್ದೇನಲ್ವ, ಯಾರೆಲ್ಲ ಟ್ರೈ ಮಾಡಿದ್ದೀರ ಗೊತ್ತಿಲ್ಲ ನನಗೆ. ನಾನಂತೂ ವಿಡಿಯೋ ಮಾಡಿ ಹಾಕಿದ್ದೆ. ನಂದು ರೊಟ್ಟಿ ಕೆಲಸ ಆಯಿತು. ಇವತ್ತು ಸ್ವಲ್ಪ ಬೇಗ ರೊಟ್ಟಿ ಆಯಿತು. ಜೊತೆಗೆ ನಾನು ಬ್ರೇಕ್ಫಾಸ್ಟ್ ಮಾಡೋಕ್ಕೂ ಬೇಗ ಕೂತೆ ಇವತ್ತು, ಹಸಿವಾಗ್ತಿತ್ತು. ಹಾಗಾಗಿ ಬದನೆ ಪಲ್ಯದ ಜೊತೆಗೆ ರೊಟ್ಟಿ.
ಗಂಗಮ್ಮ, ಗಂಗಮ್ಮ.
ಕೆಲಸ ಮುಗಿಸಿ ನಮ್ಮ ಗಂಗಮ್ಮನ ಕರ್ಕೊಂಡು ಹೋಗಕ್ಕೆ ಬಂದೆ.
ಇದ್ ಬಗ್ಗೆ? ಇದ್ ಬಗ್ಗು.
ಗಂಗಮ್ಮನ ಫಸ್ಟ್ ಒಂದ್ಸಲ ಹೊರಗೆ ಕಟ್ಟಿದ್ರೆ ಅವಳು ಮೇಯ್ತಾ ಇರ್ತಾಳೆ.
ಗಂಗಮ್ಮ? ಬಗ್ಗಿನೇಗ.
ಇವತ್ತು ಮಳೆ ಇಲ್ಲದ ಕಾರಣ ಅವಳಿಗೆ ಮೇಯಕ್ಕೂ ಸ್ವಲ್ಪ ಸುಲಭ ಆಗತ್ತೆ.
ಚಲಗ.
ಅವಳನ್ನ ಫಸ್ಟ್ ಹೊರಗೆ ಕಟ್ಟೋಣ.
ಚಲೋ. ಚಲಗ.
ಗಂಗಮ್ಮನ ಕರ್ಕೊಂಡು ಬಂದಿದ್ದೇನೆ ನೋಡಿ. ಮೇಯಕ್ಕೆ ಅರ್ಜೆಂಟ್ ಓಡೋದು ನೋಡಿ, ಓದ್ಲು. ಅಲ್ಲಿ ಹಲಸಿನ ಹಣ್ಣಿದ್ದು ಇದು ಬಿದ್ದಿರ್ಬೇಕು, ಅದಕ್ಕೆ ಓಡಿದ್ಲು. ಕಟ್ಟಲಿಲ್ಲ ನಾನು ಇನ್ನೂ ಸಹ, ಹಾಗೆ ಬಿಟ್ಟಿದ್ದೇನೆ ಹಗ್ಗ. ಹಗ್ಗ ಬಿಟ್ಟರೆ ಈಗ ಮತ್ತೆ ಓಡಬೇಕೇನೋ ನಾನು ಅವಳ ಜೊತೆ. ಕ್ಲೀನ್ ಮಾಡಬೇಕು. ಸೆಗಣಿ ತೆಗೆದು ಕ್ಲೀನ್ ಮಾಡಿ ಗುಡಿಸಿಟ್ರೆ ಮತ್ತೆ ಈವ್ನಿಂಗ್ ಗಂಗಮ್ಮ ಬರೋಷ್ಟೊತ್ತಿಗೆ ಡ್ರೈ ಆಗಿರುತ್ತೆ. ಈ ವರ್ಷದ ಫಸ್ಟ್ ಜಿಗಣೆ ನೋಡಿ. <laughs> ಮಳೆಗಾಲ ಸ್ಟಾರ್ಟ್ ಆಯಿತು ಅಂತ ಹೇಳ್ದಂಗೆ ಜಿಗಣೆಗಳು ಸ್ಟಾರ್ಟ್ ಆಯಿತು. ನನ್ನ ಬ್ಲಡ್ ಬೇಕಂತೆ ಇದಕ್ಕೆ ನೋಡಿ. ಒಂದ್ಸಲ ಅಂಟಿದ್ರೆ ಬಿಡಲ್ಲ ನೋಡಿ, ಎಳೆದ್ರೂ ಬರ್ತಿಲ್ಲ. ಅದಕ್ಕೆ ಕೆಲವರನ್ನು ಜಿಗಣೆ ಥರ ಅಂತ ಜಿಗಣೆನ ಎಕ್ಸಾಂಪಲ್ ಕೊಡೋದು. ನಿಮ್ಮೂರಲ್ಲಿ ಇದೆಯಾ ಜಿಗಣೆ? ಕಮೆಂಟಲ್ಲಿ ಹೇಳಿ ನನಗೆ. ನಮ್ಮ ಗಂಗಮ್ಮನ ಮನೆ ಕ್ಲೀನ್ ಆಯಿತು ನೋಡಿ. ಮಾವಿನ ಹಣ್ಣು, ಇವತ್ತೊಂದು ಮಾವಿನ ಹಣ್ಣು ಸ್ಪೆಷಲ್ ಮಾಡೋಣ ಮಧ್ಯಾಹ್ನಕ್ಕೆ ಅಂತ. ಜೊತೆಗೆ ಬದನೆ ಪಲ್ಯ ಸ್ವಲ್ಪ ಇದೆ, ಒಟ್ಟಿಗೆ ತಿಂದು ಉಳಿದಿರೋದು ನೋಡೋಣ. ಯಾರಿಗೆಲ್ಲ ಮಾವಿನ ಹಣ್ಣು ಇಷ್ಟ ಅಥವಾ ಅದರ ಸ್ಪೆಷಲ್ ಎಂತ ಮಾಡ್ತೀರಾ ಮಾವಿನ ಹಣ್ಣಲ್ಲಿ ಹೇಳಿ ನನಗೆ ಕಮೆಂಟಲ್ಲಿ. ನಾನಂತೂ ಇವತ್ತು ಒಂದು ಟ್ರೈ ಮಾಡೋಣ ಅಂತೇಳಿ ಮಾಡ್ತಾಯಿದ್ದೇನೆ, ಹೇಗಾಗತ್ತೆ ನೋಡೋಣ. ನೋಡಿ, ಯೆಲ್ಲೋ ಕಲರ್ ಸ್ವೀಟ್ ಇದೆ, ಚಂದ ಒಂದು ಮಧ್ಯಾಹ್ನ ಊಟ ಇವತ್ತು. ಪಾನಿಗೆ ಮೆಣಸು ಹುರ್ಕೊಳ್ಳೋಕ್ಕೆ ಮೆಣಸು ಹಾಕಿದ್ದೇನೆ. ಸ್ವಲ್ಪ ಮೆಣಸೆಲ್ಲ ಜಾಸ್ತಿ ಹಾಕಿದ್ದೇನೆ, ನನಗೆ ಸ್ವಲ್ಪ ಖಾರ ಖಾರ ಇದ್ದರೆ ಟೇಸ್ಟ್ ಇರುತ್ತೆ. ಸ್ವಲ್ಪ ಮಂದಾಗಿ ಮಸಾಲೆ ಮಂದಾಗಿ ಗೊರಟಿಗೆ ಹಿಡ್ಕೊಂಡ್ರೆ ಊಟ ಆದಮೇಲೆ ಗೊರಟನ್ನ ಒಂದು ತಿನ್ನೋಕ್ಕೆ ಚೆಂದ ಇರುತ್ತೆ.
ಎಣ್ಣೆಯಲ್ಲಿ ಫ್ರೈ ಮಾಡ್ಕೋತಿಲ್ಲ, ಹಾಗೆ ಫ್ರೈ ಮಾಡ್ಕೋತಾ ಇದ್ದೇನೆ ನಾನು. ನಂದು ಮಸಾಲೆ ರೆಡಿ ಆಯಿತು. ಹಾಗೆ ಒಂದು ಒಗ್ಗರಣೆ ಕೊಡುವ. ಎಣ್ಣೆ ಹಾಕಿಟ್ಟಿದ್ದೇನೆ. ಬೆಳ್ಳುಳ್ಳಿ ಒಗ್ಗರಣೆ ನಂದು, ಬೆಳ್ಳುಳ್ಳಿನ ಗುದ್ದಿ ಜಜ್ಜಿಟ್ಟಿದ್ದೇನೆ. ಗೊತ್ತಿಲ್ಲ ಯಾರೆಲ್ಲ ಮಾವಿನಕಾಯಿನ ಹೇಗೆ ಹೇಗೆಲ್ಲ ರೆಸಿಪಿ ಮಾಡ್ತೀರಾ ಮಾವಿನ ಹಣ್ಣಲ್ಲಿ ಅಂತ. ಇನ್ನೊಂದು ರೆಸಿಪಿ ಸಹ ಇದೆ, ಆದರೆ ಇದು ಸ್ವಲ್ಪ ಬೇರೆ ಟ್ರೈ ಮಾಡೋಣ ಅಂತೇಳಿ ಮಾಡ್ತಾ ಇದ್ದೇನೆ. ಮಾವಿನಕಾಯಿ ಸೀಸನ್ ಮುಗಿಯುವವರೆಗೂ ಎಲ್ಲರ ಮನೆಯಲ್ಲಿ ಮಾವಿನ ಹಣ್ಣು ಏನಾದರೂ ಒಂದು ಅದರ ರೆಸಿಪಿ ಇರತ್ತೆ. ಜೊತೆಗೆ ಊಟ ಮಾಡೋಕ್ಕೂ ಒಂದು ಟೇಸ್ಟ್ ಇರತ್ತೆ, ಸ್ವಲ್ಪ ಜಾಸ್ತಿ ಊಟ ಮಾಡ್ಕೋಬೋದು. ಬೆಳ್ಳುಳ್ಳಿ ನನ್ನ ಮಗಳಿದ್ರೆ ಪಲ್ಯದಲ್ಲಿ ಯಾವುದ್ರಲ್ಲೂ ಬೆಳ್ಳುಳ್ಳಿ ಒಗ್ಗರಣೆ ಹಾಕಿದರೆ ಅವಳು ಹುಡುಕಿ ಒಬ್ಬಳೇ ತಿಂತಾಳೆ. ನಮ್ಮ ಮನೆಯಲ್ಲಿ ಬೆಳ್ಳುಳ್ಳಿ ಮತ್ತೆ ಯಾರಿಗೂ ಸಿಗೋದಿಲ್ಲ. ಈ ಫ್ರೈ ಮಾಡಿದ ಬೆಳ್ಳುಳ್ಳಿ ತಿನ್ನಕ್ಕೊಂದು ಟೇಸ್ಟ್ ಇರುತ್ತೆ. ಚಂದ ಅದು ಬ್ರೌನ್ ಕಲರ್ ಬರಬೇಕು, ಚಂದ ಇರುತ್ತೆ. ಕರೆಂಟ್ ಇಲ್ಲ, UPS ಅಲ್ಲಿ ಮಿಕ್ಸಿ ಮಾಡಿದ್ದು ಅಷ್ಟೊಂದು ನೈಸ್ ಆಗಿಲ್ಲ. ಕಾರಣ ನಿನ್ನೆ ನೈಟ್ ಹೋದ ಕರೆಂಟ್ ಇನ್ನೂ ಬರಲಿಲ್ಲ. ನಮ್ಮ UPS ಕೂಡ ಲೋ ಆಗಿದೆ ಬ್ಯಾಟ್ರಿ, ಹಾಗಾಗಿ ತುಂಬ ನೈಸ್ ಆಗಿಲ್ಲ ಅದೀಗ. ಮಿಕ್ಸಿ ಮಾಡಿದ್ದು ಹಾಕಿದ್ದೇನೆ, ಜೊತೆಗೆ ಉಪ್ಪು ಹಾಕೋತಿದ್ದೇನೆ. ಉಪ್ಪು ನೀವು ಟೇಸ್ಟ್ ಎಷ್ಟು ಬೇಕು ಅಷ್ಟು ನೋಡಿ ಹಾಕೊಂಡ್ರೆ ಸಾಕು.
ಬೆಲ್ಲ ಸ್ವಲ್ಪ ಬೇಕೇ ಬೇಕು, ಯಾಕೆಂತ ಹೇಳಿದರೆ ಮಾವಿನ ಹಣ್ಣು ಅಷ್ಟೊಂದು ಸಿಹಿ ಇಲ್ಲದಿದ್ದರೆ ಬೆಲ್ಲ ಹಾಕಿದರೆ ಇನ್ನೂ ಟೇಸ್ಟ್ ಬರುತ್ತೆ. ನೋಡಿ, ಬೆಲ್ಲನೂ ಹಾಕೋತಿದ್ದೇನೆ. ಇದು ಸಾಕಾಗದಿದ್ದರೆ ಮತ್ತೆ ನೋಡಿ, ಟೇಸ್ಟ್ ನೋಡಿ ಬೆಲ್ಲ ಹಾಕೋಣ ಅಂತ. ಇದು ಚಂದ ಕುದಿ ಬರುವಾಗ ಇದನ್ನ ಹಾಕಿದರೆ ಇದಕ್ಕೆ ಮತ್ತೆ ಎಳ್ಕೊಳ್ಳತ್ತೆ. ಗ್ರೇವಿಗೆ ಮಾವಿನ ಹಣ್ಣು ಮಿಕ್ಸ್ ಮಾಡಿದ್ದೇನೆ. ಅದಿನ್ನು ಸ್ವಲ್ಪ ದಪ್ಪ ಆಗಬೇಕು. ಕುದಿ ಕುದಿ ಬಂದು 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 ದಪ್ಪಾಗಿ ಇದಕ್ಕೆಲ್ಲ ಚಂದ ಹಿಡ್ಕೋಬೇಕು. ಊಟ ಆದಮೇಲೆ ಅದನ್ನ ಒಂದು ತಿನ್ನೋಕ್ಕೆ ಚಂದ ಇರುತ್ತೆ. ಮಧ್ಯಾಹ್ನದ ಲಂಚ್ ರೆಡಿ ಮಾಡಿ ಯಜಮಾನ್ರಿಗೆ ಇಲ್ಲಿ ಅರ್ಧ ತನಕ ಬಂದು ಕೊಟ್ಟೆ. ಬಂದಿದ್ರು ಇಲ್ಲಿ ತನಕ. ಇದು ನಮ್ಮ ಶಾರ್ಟ್ ಕಟ್ ದಾರಿ. ನನ್ನ ಇವತ್ತಿನ ವಿಡಿಯೋ ನಿಮ್ಗೆ ಇಷ್ಟ ಆಗಿರುತ್ತೆ ಅಂತ ಅಂದ್ಕೊಳ್ತೇನೆ. ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಆದಷ್ಟು ಶೇರ್ ಮಾಡಿ. ನೋಡ್ತಾ ಸಬ್ಸ್ಕ್ರೈಬ್ ಮಾಡದವರು ಖಂಡಿತ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡ್ತಾಯಿರಿ ನನಗೆ. ಖಂಡಿತ ಇನ್ನೊಂದು ವಿಡಿಯೋದಲ್ಲಿ ಮತ್ತೆ ಸಿಗ್ತೇನೆ. ನಮಸ್ತೆ.